ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಮಾವಿನಕಾಯಿದು ಒಂದು ರುಚಿಯಾದಂತಹ ಒಂದು ಜ್ಯೂಸ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈಗೆಲ್ಲ ಮಾವಿನಕಾಯ್ದು ಸೀಸನ್ ಅಲ್ರಿ, ಮಾವಿನಕಾಯಿ ಸಾಕಷ್ಟು ಬಂದಾವ ಮಾರ್ಕೆಟ್ ಒಳಗೆ ಕೂಡ. ಬರೀ ಹಂಗಿದ್ರೆ ಇದು ಮಾವಿನಕಾಯಿ ಜ್ಯೂಸನ್ನು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಮಾವಿನಕಾಯಿ ತೊಗೊಂಡೀನಿ. ಇದು ನಮ್ಮ ಗಿಡದೊಳಗೆ ಆಗಿದ್ದ ಮಾವಿನಕಾಯಿ ರೀ. ಇದನ್ನು ಚಲೋ ತಂಗ ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಳ್ರಿ. ಇದ್ರೊಳಗಂತೂ ನಾವೇನು ಮನಿದೆಲ್ಲ ಏನು ಪೌಡ್ರ್ ಗಿೌಡ್ರ್ ಹಾಕಿಲ್ಲ, ಬಟ್ ಹೊರಗಡೆ ಇಂತ್ರ ತಂದದ್ದನ್ನು ಚಲೋ ತಂಗ ಒಂದು ಸ್ವಲ್ಪ ಉಪ್ಪು ಹಾಕಿ ಚಲೋ ತಂಗ ವಾಶ್ ಮಾಡ್ಕೊಂಬರ್ರಿ. ತೊಳೆದಿರುವಂಥ ಮಾವಿನಕಾಯಿನ ನಾನು ಕುಕ್ಕರಲ್ಲಿ ಹಾಕಿ ಅದು ಮುಣುಗುವಷ್ಟು ನೀರನ್ನು ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ ಹೊಡೆಸ್ಕೊಂಡು ಬಂದುಬಿಡ್ರಿ. ಅಷ್ಟೊತ್ತಿಗೆ ಇದು ಚಲೋ ತಂಗ ಕುದ್ಬಿಟ್ಟಿರ್ತೈತಿ. ಈ ಥರ ಈ ಕಲರ್ ಬಂದುಬಿಡ್ತೈತಿ ನೋಡ್ರಿ. ಈಗ ಇದ್ರದ್ದು ಸಿಪ್ಪೆಯನ್ನೆಲ್ಲ ಚಲೋ ತಂಗ ತೆಗೆದು ಇದ್ರದ್ದು ಪಲ್ಪನ್ನೆಲ್ಲ ಚಲೋ ತಂಗ ಒಂದು ಸ್ಪೂನ್ ತೊಗೊಂಡು ತಕ್ಕೋಬೇಕು. ಸ್ವಲ್ಪ ಆರ್ಬೇಕ್ರಿ ಇದು. ಆರಿದ್ರೆ ಚಲೋ ತಂಗ ಎಲ್ಲ ಪಲ್ಪೆಲ್ಲ ಬರ್ತೈತಿ. ಇದು ಗೊಟ್ಟದ ಮ್ಯಾಗಿದ್ದಂಥದ್ದು ಮತ್ತು ಸಿಪ್ಪಿಯೊಳಗಿರುವಂಥದ್ದು ಎಲ್ಲ ನೀಟಾಗಿ ಪಲ್ಪನ್ನು ತಕ್ಕೊಂಡು ಬಂದುಬಿಡ್ರಿ. ನೀವು ಅಕಸ್ಮಾತ್ ಇದು ಮಾವಿನಕಾಯಿ ಭಾಳ ಸ್ವಲ್ಪ ಗಟ್ಟಿ ಇತ್ತು ಅಂತಂದೆ ಅಂದ್ರೆ ಇನ್ನೊಂದೆರಡು ಸಿಟಿ ಜ ಬೇಕಿದ್ರೆ ಸ್ವಲ್ಪ ಜಾಸ್ತಿ ತ ಹೊಡೆಸ್ಕೊಳ್ರಿ. ಅಂದ್ರೆ ಸ್ವಲ್ಪ ಚಲೋ ಒಳಗೆಲ್ಲ ಕುದಿಬೇಕ್ರಿ ಇದು. ಅಂದ್ರೆ ಪಲ್ಪೆಲ್ಲ ಭಾಳ ನೀಟಾಗಿ ಕ್ಲೀನಾಗಿ ಬರ್ತೈತಿ. ಈಗ ಗೊಪ್ಪಕ್ಕೆ ಹತ್ತಿದ್ದಂಥ ಎಲ್ಲಾನು ಪಲ್ಪನ್ನು ತಕೊಂಬಿಡ್ತೀನಿ ನೋಡ್ರಿ. ಈ ಥರ ನೀಟಾಗಿ ತಕೊಂಬಿಡ್ರಿ. ಗೊಟ್ಟಕ್ಕೆ ಹತ್ತಿದ್ದನ್ನು ಭಾಳ ಹತ್ತಿರ್ತೈತ್ರಿ ಇದು. ಚಲೋ ತಂಗ ಕುದೀತು ಅಂತಂದೆ ಅಂದ್ರೆ ಇದೆಲ್ಲ ನೀಟಾಗಿ ತಕ್ಕೋಬೋದು. ಈ ಥರ ಎಲ್ಲ ಕುದ್ದಿರುವಂಥ ಪಲ್ಪನ ಒಂದು ಕಡೆಗೆ ಇಟ್ಕೊಂಡು ಈಗ ಇದಕ್ಕೆ ನಾನು ಒಂದು ಬೆಲ್ಲ ತೊಗೊಂಡೀನಿ ರೀ, ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೀನಿ. ಬೆಲ್ಲನ ಒಂದು ಚಾಕು ತೊಗೊಂಡು ನೀಟಾಗಿ ಈ ಥರ ಎಲ್ಲ ತಕೊಂಬಿಡ್ರಿ. ಸಣ್ಣಾಗಿ ತಕೊಂಡ್ರಿ ಅಂತಂದೆ ಅಂದ್ರೆ ನಮ್ಗೆ ಮಿಕ್ಸಿ ಮಾಡ್ಕೊಳೋದಕ್ಕಾಗಲಿ ಅದ್ರೊಳಗೆ ಮಿಕ್ಸ್ ಮಾಡ್ಕೊಳೋದಕ್ಕಾಗಲಿ ಸರಳ ಆಕೈತಿ. ಈ ಥರ ಎಲ್ಲ ಬೆಲ್ಲನ ನೀಟಾಗಿ ಹೆರ್ಚ್ಕೊಂಬಿಟ್ರಿ. ಬೆಲ್ಲ ಎಷ್ಟು ಬೇಕು ಅಂತ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ಕೆಲವೊಂದು ಮಾವಿನಕಾಯಿ ಭಾಳ ಹುಳಿ ಇರ್ತಾವೆ, ಕೆಲವೊಂದು ಮಾವಿನಕಾಯಿ ಸ್ವಲ್ಪ ಕಮ್ಮಿ ಹುಳಿ ಇರ್ತಾವೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಕಪ್ನಷ್ಟು ಬೆಲ್ಲ ಯೂಸ್ ಮಾಡ್ಕೊಂಡಿನಿ. ಈಗ ಇದು ಪಲ್ಪನ್ನೆಲ್ಲ ಒಂದು ಸ್ವಲ್ಪ ನೀರಾಗ ಹಾಕಿ ಕುಡಿಸ್ಕೊಳ್ರಿ. ಅದ್ರೊಳಗೆ ಇದು ಬೆಲ್ಲನೂ ಹಾಕ್ಕೊಂಬಿಡ್ರಿ. ಬೆಲ್ಲ ಹಾಕ್ಕೊಂಡು ಚಲೋ ತಂಗೆ ಎಲ್ಲ ಎರಡೂ ಕೈ ಆಡ್ಸ್ಕೊಂಬಿಡ್ರಿ. ಕೈ ಆಡ್ಸ್ಕೊಂಡು ನಾನೀಗ ಇದು ಮಿಕ್ಸಿಗೆ ಹಾಕ್ಕೊಂಬಿಟ್ವಿ ಅಂತಂದೆ ಅಂದ್ರೆ ಇದು ನುಣ್ಣಗೆ ಚಲೋ ಅನಿಸ್ತೈತಿ ರೀ. ಈಗ ನಾನು ಇದನ್ನು ಮಿಕ್ಸಿ ಒಳಗೆ ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬಂದುಬಿಟ್ಟಿನಿ. ಮಿಕ್ಸಿ ಮಾಡಿದಂಥ ಇದು ಪಲ್ಪನ್ನೆಲ್ಲ ಒಂದು ಬೌಲ್ದಾಗ ಹಾಕ್ಕೊಳ್ರಿ. ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ವೈಟ್ ಸಾಲ್ಟ್ ಹಾಕ್ಕೊಂಡಿನಿ. ಸ್ವಲ್ಪ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬ್ಲ್ಯಾಕ್ ಸಾಲ್ಟು ಮತ್ತು ವೈಟ್ ಸಾಲ್ಟ್ ಎರಡೂ ಹಾಕ್ಕೊಳ್ರಿ. ಈಗ ಇದು ಮಿಶ್ರಣನ ಒಂದು ಎರಡರಿಂದ ಮೂರು ಸ್ಪೂನು ನೀವು ನೋಡಿಕೊಂಡು ಹಾಕ್ಕೊಳ್ರಿ. ಹುಳಿ ಬೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲೊಂದು ಎರಡು ಸ್ಪೂನಷ್ಟು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ಮಾಡ್ಕೊಂಡಿನಿ. ಇದಕ್ಕೆ ಐಸನ್ನು ಕೂಡಿಸ್ಕೊಂಡು ನೀವು ಫ್ರೆಶ್ ಇದ್ದಾಗ ಕುಡಿದು ಬಿಟ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಖಂಡಿತವಾಗ್ಲೂ ಈ ಬೇಸಿಗೆ ಕಾಲಕ್ಕಂತೂ ಒಂದು ಹೇಳಿ ಮಾಡಿದಂಥ ಜ್ಯೂಸ್. ಮತ್ತು ನಮ್ಗೆ ಮಾವಿನಕಾಯಿ ಕೂಡ ಈಗ ಸೀಸನ್ ಅಲ್ಲ, ನಮ್ಗೆ ಹೇರಳವಾಗಿ ಸಿಗ್ತಾವೆ. ಮತ್ತು ಇದನ್ನು ಒಂದು ಬಾ ಉಳಿದಿರುವಂಥ ಅದು ಮಿಶ್ರಣ ಐತಲ್ಲ, ಒಂದು ಬಾಟಲ್ದಾಗ ಹಾಕ್ಕೊಂಡು ನೀವು ಇದನ್ನು ಫ್ರಿಜ್ ಒಳಗೆ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ನೀವು ಇದು ಈ ಥರ ಮಾಡಿಕೊಟ್ರಿ ಅಂತಂದೆ ಅಂದ್ರೆ ಈ ಬಿಸಿಲಿಗೆ ಆರೋಗ್ಯ ಕೂಡ ಚಲೋ, ಮತ್ತು ಮನೆಯೊಳಗೆ ಮಾಡಿದಂಥ ಜ್ಯೂಸ್ ಇರ್ತೈತಲ್ಲ ರೀ, ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಖಂಡಿತವಾಗ್ಲೂ ಮನೆಯೊಳಗೆ ನೀವು ಟ್ರೈ ಮಾಡಿರಿ. ಟೇಸ್ಟ್ ಹೆಂಗಿತ್ತು ಅಂತೇಳಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ.
ನೋಡಿದ್ರಲ್ಲ ನಮ್ಮದು ಮಾವಿನಕಾಯಿ ಜ್ಯೂಸ್ ಹೆಂಗೆ ಮಾಡೋದು ಮತ್ತು ಇದನ್ನು ಏನೇನು ಸಾಮಾನು ಬಳಸೀನಿ ಅಂತಂದೇಳಿ. ನನ್ನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.